ಹಾಗೂ ನನ್ನ ಗುರುಗಳು ಮುಖ್ಯ ಭಾಷಣನಾಗಿ ನನ್ನ ಗುರುಗಳಾಗಿರ್ತಕ್ಕಂಥ ಜಿ ಗಂಗಪ್ಪ ಅವರು ಇವತ್ತು ವಿಶೇಷವಾಗಿ ಈ ಕಾರ್ಯಕ್ರಮನ ನಿರ್ವಹಣೆ ಮಾಡತಕ್ಕಂಥ ನಮ್ಮ ಪೊಲೀಸ್ ಇಲಾಖೆಯವರು ಹಾಗೂ ವಿಶೇಷವಾಗಿ ಮಾಧ್ಯಮ ಮಿತ್ರರು ಹಾಗೂ ಈಗ ತಾನೇ ನಮ್ಮ ಜೊತೆ ಹೊಸಬರಾಗಿ ಬಂದಿರ್ತಕ್ಕಂಥ DSP ಆಗಿರ್ತಕ್ಕಂಥ ಮೇಡಮ್ ಅವರು ಈ ಕಾರ್ಯಕ್ರಮ ಸುಂದರವಾಗಿ ಬರ್ಬೇಕಂತ ಎಲ್ಲ ಶಾಲೆಯ ಮಕ್ಕಳು ಕೂಡ ನಾವೆಲ್ಲ ಸೇರಿದ್ವಿ. ಇವತ್ತು ಯಾವ ಪೂರ್ವ ಜನ್ಮದ ಪುಣ್ಯ ಅಂತ ಗೊತ್ತಿಲ್ಲ, ಇಂತಹ ಕಾರ್ಯಕ್ರಮವನ್ನ ಬಹುಶಃ ಅಂದೇ ದೇವರು ನಿಗದಿ ಮಾಡಿದ್ರು ಅಂತ ಅನ್ಸುತ್ತೆ. ನಾನು ಕೂಡ ಕನ್ನಡ ಶಾಲೆಯಲ್ಲಿ ಬಡ ವಿದ್ಯಾರ್ಥಿಯಾಗಿ ಓದಿ ನಾನು ಕೂಡ ನೂರಾರು ಕನಸುಗಳನ್ನ ಕಟ್ಕೊಂಡು ಇವತ್ತು ನನ್ನ ವಿದ್ಯಾಭ್ಯಾಸ ನಿಲ್ಲಿಸಿ ನಂದೇ ಆದಂತ ಶೇಖರಿಸಿ ಕೆಲಸವನ್ನ ಮಾಡಿಕೊಂಡು ರಾಜಕಾರಣಕ್ಕೆ ಬಂದು ಇವತ್ತು ನಾನು ಕೂಡ ಕನಸಲ್ಲಿ ಕೂಡ ಕಂಡಿರ್ಲಿಲ್ಲ, ಒಬ್ಬ ಶಾಸಕನಾಗಿ ಇವತ್ತು ಅಧ್ಯಕ್ಷನಾಗಿ ಸ್ವತಂತ್ರ ದಿನಾಚರಣೆ ಮಾಡ್ತೀರಂತ ಅನ್ಕೊಂಡಿಲ್ಲ. ಬಟ್ ಆ ಪೂರ್ವ ಜನ್ಮದ ಪುಣ್ಯವಾಗಿ ಇವತ್ತು ಈ ಕಾರ್ಯಕ್ರಮ ನನಗೆ ಸಿಕ್ಕಿದೆ. ಬಹುಶಃ ನಾವೆಲ್ಲ ಇಡೀ ಭಾರತ ದೇಶದಲ್ಲೂ ಕೂಡ ಈ ಒಂದು ಸ್ವತಂತ್ರ ದಿನಾಚರಣೆ ಬಂದಿರತಕ್ಕಂಥ ಮಹನೀಯರನ್ನ ನೆನೆಸ್ಕೊತಾ ಇದೀವಿ. ಮಹಾತ್ಮ ಗಾಂಧಿ ಇರ್ಬೋದು, ನೆಹರು ಇರ್ಬೋದು, ಅಂಬೇಡ್ಕರ್ ಇರ್ಬೋದು, ಸುಭಾಷ್ ಚಂದ್ರ ಬೋಸ್ ಇರ್ಬೋದು, ಇವರೆಲ್ಲ ನೆನೆಸ್ಕೊಳ್ತಾ ಇದೀವಿ. ಆದ್ರೆ ಈ ಮುಳಬಾಗಲ್ ತಾಲೂಕಿನಲ್ಲಿ ಅವರದೇ ಆದ ಶೈಲಿಯಲ್ಲಿ, ಮುಳಬಾಗಲ್ ತಾಲೂಕು ಅವರದೇ ಆದ ಶೈಲಿ ಕೆಲವು ಮಹನೀಯರು, ನಾನು ಇಲ್ಲಿ ಬಂದಾದ್ಮೇಲೆ ತಿಳ್ಕೊಂಡೆ, ಮಹನೀಯರು ಸ್ವತಂತ್ರಕ್ಕೋಸ್ಕರ ಅವರು ಹೋರಾಟಕ್ಕೆ ಭಾಗವಹಿಸತಕ್ಕಂಥ ಮಹನೀಯರು ಕೂಡ ಈ ಮುಳಬಾಗಲ್ ತಾಲೂಕಲ್ಲಿ ಇದ್ದಾರೆ. ಸೊ ಅವ್ರನ್ನ ನೆನೆಸ್ಕೊತಕ್ಕಂಥ ದಿನ ಕೂಡ ಇವತ್ತು ನಮ್ದಾಗಿದೆ. ಇವತ್ತು ಭಾರತ ದೇಶದ ಮಹಾತ್ಮ ಗಾಂಧಿನ, ನೆಹರು ಅವ್ರನ್ನ, ಇನ್ನೊಬ್ಬರ ಇನ್ನೊಬ್ಬರೆಲ್ಲ ನೆನೆಸ್ಕೊತಾ ಇರ್ತೀವಿ ಮಹನೀಯರನ್ನ. ಆದ್ರೆ ಈ ಲೋಕಲ್ ಅಲ್ಲಿ, ಈ ಮುಳಬಾಗಲ್ ತಾಲೂಕಲ್ಲಿ ಅವ್ರದೇ ಆದ ಶೈಲಿಯಲ್ಲಿ ಸ್ವತಂತ್ರಕ್ಕೋಸ್ಕರ ಹೋರಾಟ ಮಾಡ್ತಕ್ಕಂಥ, ಅವರಲ್ಲಿ ಭಾಗಿಯಾಗ್ತಕ್ಕಂಥ ಕೆಲವು ಮಹನೀಯರನ್ನ ನೆನೆಸ್ಕೊಳ್ತಕ್ಕಂಥ ದಿನ ಇವತ್ತಾಗಿದೆ. ಇವತ್ತು ನಮ್ಮ ಎಂ.ವಿ. ಕೃಷ್ಣಪ್ಪ ಮತ್ತು ಎಂ.ವಿ. ವೆಂಕಟಪ್ಪ ಅವರು ಅವ್ರದೇ ಆದ ಶೈಲಿಯಲ್ಲಿ ಸ್ವತಂತ್ರ ಹೋರಾಟಕ್ಕೆ ಭಾಗವಹಿಸಿದ್ರು. ಅದೇ ಬಲ್ಲಂ ಪುಟ್ಟಣ್ಣ ಮತ್ತು ಅಜ್ಜಣ್ಣವರು ಕೂಡ ಇವತ್ತು ಸ್ವತಂತ್ರ ಹೋರಾಟಕ್ಕೆ ಭಾಗವಹಿಸಿದ್ರು ಬಲ್ಲದಲ್ಲಿ. ಇವತ್ತು ಅಂತ ಮಹನೀಯರು ಬಲ್ಲ ಹುಟ್ಟೋದಂದ್ರೆ ಬಹುಶಃ ನಾವು ಕೂಡ ಪುಣ್ಯವಂತರು ಅಂತ ಹೇಳ್ಬೋದು. ಅವಳಿ ವಜ್ರಪ್ಪವರು, ನಮ್ಮ ಸ್ವಂತ ದೊಡ್ಡಪ್ಪವರು, ಅವಳಿ ವಜ್ರಪ್ಪವರು, ಅವರು ಕೂಡ ಸ್ವತಂತ್ರ ಹೋರಾಟಕ್ಕೆ ಭಾಗವಹಿಸಿ ಅವರು 24 ಗಂಟೆ ಕೋಟ್ ಹಾಕೊಂತ ಇದ್ರು, ಒಂದು ರೋಸಲ್ಲಿ ಇಟ್ಕೊಂತ ಇದ್ರು, ಜೋಬಲ್ಲಿ ರೋಸ್ ಇಟ್ಕೊಂತ ಇದ್ರು. ಅದು ನಮ್ಗೆ ಯಾವತ್ತು ಆಶ್ಚರ್ಯ ಆಗ್ತದೆ. ಆದ್ರೆ ಗಾಂಧಿವಾದಿಗಳಲ್ಲ, ಗಾಂಧಿವಾದಿಗಳು, ಗಾಂಧಿ ಮಹಾತ್ಮ ತತ್ವಗಳನ್ನ ಪಾಲಿಸ್ತಕ್ಕಂಥ ವ್ಯಕ್ತಿಗಳು ಎಬ್ನಿ ನಾಗಪ್ಪನವರು. ಇವತ್ತು ಎಬ್ನಿ ಅಂದ್ರೆ ನಮ್ಮತ್ತು ಆಂಧ್ರ ಗಡಿಭಾಗ. ಆ ನಾಗಪ್ಪನವರು, ಎಬ್ನಿ ನಾಗಪ್ಪನವರು ಹುಟ್ಟಿ ಸ್ವತಂತ್ರ ಹೋರಾಟಕ್ಕೆ ಭಾಗವಹಿಸತಕ್ಕಂಥ ಮಹಾಪುಣ್ಯಾತ್ಮ ಅಂತ ಹೇಳ್ಬೋದು. ಅದೇ ರೀತಿ ದಂಡಿ ಚಂಗಪ್ಪ ಇರ್ಬೋದು, ಅವ್ರದೇ ಆದಂತ ಶೈಲಿಯಲ್ಲಿ ಇವತ್ತು ದಂಡಿ ಚಂಗಪ್ಪ ಅವರು ಮಾಡಿದ್ದಾರೆ. ಕೈಕೋಡೆ ನಾರಾಯಣಪ್ಪ ಅವರು ಡಾಕ್ಟರು, ಹೌದಲ್ಲ, ಅವರು ಕೂಡ ಸ್ವತಂತ್ರ ಹೋರಾಟಕ್ಕೆ ಭಾಗವಹಿಸಿದ್ರು. ಅದಾದ್ಮೇಲೆ ಅಂದ್ರೆ ಆಲಂದೂರು ಚಂಗೇಗೌಡರು, ಇವತ್ತು ನಮ್ಮೆಲ್ಲ ಮರೆಯಾಗಿದ್ದಾರೆ. ಇವತ್ತು ನಮ್ಮ ಚಂಗೇಗೌಡರು ಅವರು ಕೂಡ ಸ್ವತಂತ್ರ ಹೋರಾಟಕ್ಕೆ ಭಾಗವಹಿಸಿದ್ರು. ಹಾಗೂ ನಮ್ಮ ಮಣಿಕಲ್ಲ ವಾಸುದೇವರಾಯರು ಅವರು ಕೂಡ ನಮ್ಮ ಇದಕ್ಕೆ ಭಾಗವಹಿಸಿ ಇವತ್ತು ಸ್ವತಂತ್ರ ಹೋರಾಟದಲ್ಲಿ ಭಾಗವಹಿಸಿ ಈ ಮುಳಬಾಗಲು ಕೂಡ ಮೂಡಲ ಭಾಗದಲ್ಲಿ ಇದೆ. ಎಲ್ಲ ಒಂದು ಕಾರ್ಯಕ್ರಮ ಕೂಡ ನಾವು ಕೂಡ ಭಾಗವಹಿಸಿದ್ವಿ. ಸ್ವತಂತ್ರ ಕೂಡ ಹೋರಾಟಕ್ಕೆ ನಾವು ಭಾಗವಹಿಸಿರ್ತಕ್ಕಂಥ ಮಹನೀಯತಕ್ಕಂಥ ಮಹನೀಯರನ್ನ ನೆನೆಸ್ತಕ್ಕಂಥ ದಿನ ಅಂತ ಹೇಳ್ಬೋದು. ಸ್ನೇಹಿತರೆ, ನಾವು ಸ್ವತಂತ್ರ ದಿನಾಚರಣೆ ಬಂದಾಗ ಮಾತ್ರ ಸ್ವತಂತ್ರವನ್ನು ನಾವು ನೆನೆಸ್ಕೊಳ್ತೀವಿ. ಆದ್ರೆ ದೊಡ್ಡ ದೊಡ್ಡ ಮಹಿಳೆಯರು ಹೇಳಿದಂಗೆ ಇವತ್ತಿನ ದಿವಸ ನೆನೆಸ್ಕೊಳ್ತಕ್ಕಂಥ ದಿನ ಅಲ್ಲ. ನಿಜವಾಗಿ ಮಹಿಳೆಯರ ಸಬಲೀಕರಣ, ಅಸ್ಪೃಶ್ಯತೆ, ಆರ್ಥಿಕತೆ, ಜಾತೀಕರಣ ಇವತ್ತು ನಿಜವಾಗ್ಲೂ ಈ ನಾಲ್ಕು ಯಾವಾಗ ಹೋಗ್ತದೆ ಇವತ್ತು ಅವತ್ತು ನಿಜವಾದ ಸ್ವಾತಂತ್ರ್ಯ ನಮ್ಗೆ ಸಿಕ್ಕಿದೆ ಅಂತ ಅರ್ಥ. ಇವತ್ತು ಬದುಕಲಿಕ್ಕೆ ರಾಜಕಾರಣ ಸಿಕ್ಕಿದೆ, ಬದುಕಲಿಕ್ಕೆ ರಾಜಕಾರಣ ಸಿಕ್ಕಿದೆ, ಆದ್ರೆ ಬದುಕನ್ನು ಉಳಿಸ್ಕೊಳ್ಳಕ್ಕೆ ಈ ನಾಲ್ಕು ಇದೆಯಲ್ಲ. ಇವತ್ತು ಹೆಣ್ಣನ್ನ ಎಲ್ಲಿ ನಾವು ಪೂಜೆ ಮಾಡ್ತೀವಿ, ಇವತ್ತು ಭಾರತಾಂಬೆ ಒಂದು ಹೆಣ್ಣು, ಹೆಣ್ಣನ್ನ ನಾವ್ ಎಲ್ಲಿ ಪೂಜೆ ಮಾಡ್ತೀವಿ, ಬಹುಶಃ ಅಲ್ಲಿ ಸಮೃದ್ಧಿಯನ್ನು ಹುಟ್ಟುತ್ತದೆ. ಇವತ್ತು ಸಾಕಷ್ಟು ವಿಚಾರದ ಹೆಣ್ಣನ್ನ ಓರೆ ಕಣ್ಣಿಂದ ನೋಡ್ತೀವಿ, ಒಂದು ತಾತ್ಸಾರ ಮನೋಭಾವದಿಂದ ನೋಡ್ತೀವಿ. ನಿಜವಾಗ್ಲೂ ಹೆಣ್ಣನ್ನ ನಾವೆಲ್ಲಿ ಗೌರವಿಸ್ತೀವಿ, ಬಹುಶಃ ಅದು ನಮ್ಮ ನಿಜವಾದ ಸ್ವಾತಂತ್ರ್ಯ ಸಿದ್ದಂಗಾಗುತ್ತೆ. ಅವತ್ತು ಸುಮಾರು ಭಾಷಣ ನೋಡ್ತಾ ಇದ್ವಿ, ಹೆಣ್ಣು 12 ಗಂಟೆ ಹತ್ರ ಒಬ್ಬಳೆ ಯಾವಾಗ ಹೋಗ್ತಾಳೆ ಅವತ್ತು ಸ್ವಾತಂತ್ರ್ಯ ಸಿಗುತ್ತೆ ಅಂತ ಹೇಳ್ತಾ ಇದ್ರು. ಬಹುಶಃ ಇವತ್ತು ಇನ್ನು ಕನಸಾಗೆ ಉಳಿದಿದೆಲ್ಲ, ಅದರ ಕನಸಾಗೆ ಉಳಿದಿದೆ. ಇವತ್ತು ಬಹುಶಃ ಗೊತ್ತಿದೆ ಆರ್ಥಿಕತೆ ಸಾಕಷ್ಟು ಜನಕ್ಕೆ ಮಹಾತ್ಮ ಗಾಂಧಿ ಅವರು ಮಾತಾಡಿದ್ದಾರೆ, ಎಲ್ಲಿ ಯಾವ ಹಳ್ಳಿಗಳಲ್ಲಿ ಆರ್ಥಿಕತೆ ಸಬಲೀಕತೆ ನಮ್ಮ ಸರಿ ಹೋಗುತ್ತೆ ಬಹುಶಃ ಅವತ್ತು ಸ್ವಾತಂತ್ರ್ಯ ಸಿಗ್ದಂಗಾಗುತ್ತೆ. ಇವತ್ತು ನಾರ್ತ್ ಕರ್ನಾಟಕದಲ್ಲಿ ನಿಮ್ಮೆಲ್ಲ ಗೊತ್ತಿದೆ, ನಾರ್ತ್ ಕರ್ನಾಟಕದಲ್ಲಿ ಒಂದು ಮನೆ ಮನೆಗೂ ಸೊಸೈಟಿ ಇದೆ, ಮನೆ ಮನೆಗೂ ಸೊಸೈಟಿ ಇದೆ. ಈ ಕಡೆ ಸೊಸೈಟಿ ಅಂದ್ರೆ ಒಂಥರ ನೋಡ್ತಾರೆ ಅದನ್ನ. ಅದಕ್ಕೋಸ್ಕರ ಇವತ್ತು ಆರ್ಥಿಕತೆಯನ್ನ ಇವತ್ತು ನಾವು ಎಲ್ಲಿ ಎತ್ತಿಡ್ತೀವಿ, ಆರ್ಥಿಕತೆ ಸಬಲೀಕರಣ ಬಹುಶಃ ಅವತ್ತು ನಮ್ಗೆ ಸ್ವಾತಂತ್ರ್ಯ ಸಿಗ್ದಂಗಾಗುತ್ತೆ. ಅಸ್ಪೃಶ್ಯತೆ ನಾನು ಇದ್ರ ಬಗ್ಗೆ ಹೇಳಂಗಿಲ್ಲ, ದಿನನಿತ್ಯ ಆದ್ರೆ ಇಡೀ ಪೇಪರ್ ಅದೇ ಬರ್ತಾ ಇದೆ, ಅಸ್ಪೃಶ್ಯತೆ ಅಸ್ಪೃಶ್ಯತೆ ದಿನೇ ದಿನೇ ಹೇಳ್ತಾ ಇದ್ರು. ಹೋಗ್ತಾ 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 ರಾಜಕಾರಣ ಬಂದಂಗ ಬಂದಂಗ ಜಾತಿ ಕಮ್ಮಿ ಆಗುತ್ತೆ ಅಂತ. ಬಹುಶಃ ಹೋಗ್ತಾ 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 ರಾಜಕಾರಣ ಜಾಸ್ತಿ ಆದಂಗೆ ಜಾತಿ ರಾಜಕಾರಣ ಜಾಸ್ತಿ ಆಗಿದೆ. ಯಾಕಂದ್ರೆ ಅವ್ರು ನಮ್ಮವರು, ಇವ್ ನಮ್ಮವರು, ಇವ್ ನಮ್ಮವರು, ನಮ್ ಕುರುಬ್ನು, ನಮ್ಮ ಒಕ್ಕಲಿಗ್ನು, ನಮ್ಮ ಎಸ್ ಅವರು, ಇದು ಬರ್ತಾ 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 ಏನಾಗ್ತಿದೆ ಅಂದ್ರೆ ಜಾತಿ ರಾಜಕಾರಣ ಜಾಸ್ತಿ ಆಗ್ತಾ ಇದೆ. ಬಹುಶಃ ನಾವೆಲ್ಲ ವಿದ್ಯಾರ್ಥಿಗಳು, ನಾವೆಲ್ಲ ಓದಿರ್ತಕ್ಕಂಥ ವ್ಯಕ್ತಿಗಳು, ನಾವೆಲ್ಲ ಪ್ರಪಂಚ ಜ್ಞಾನ ಗೊತ್ತಿರ್ತಕ್ಕಂಥ ವ್ಯಕ್ತಿಗಳು, ಇವೆಲ್ಲ ಕಮ್ಮಿ ಆಗ್ಬೇಕಂದ್ರೆ ಜಾತಿ ಅನ್ನೋದು, ಜಾತಿ ವಾದ ಅನ್ನೋದು ಕಮ್ಮಿ ಆಗ್ಬೇಕಾಗುತ್ತೆ. ತಮಗ್ ಗೊತ್ತಿರ್ಲಿ, ಕುವೆಂಪು ಅವರು ಮಾತಾಡಿದ್ದಾರೆ, ಸರ್ವ ಜನಾಂಗೀಯ ಶಾಂತಿಯ ತೋಟ. ಬಹುಶಃ ಎಲ್ಲಿ ಅದು ಉದ್ಭವ ಆಗುತ್ತೆ ಮತ್ತು ಅಂದು ನಾವು ರಾಜಕಾರಣದಲ್ಲಿ ಇರ್ಬೋದು, ಸ್ವಾತಂತ್ರ್ಯ ಇರ್ಬೋದು, ಆರ್ಥಿಕತೆ ಇರ್ಬೋದು, ನಾವು ಕಾಣ್ಬೇಕಾಗುತ್ತೆ. ಇವತ್ತು ಎಷ್ಟು ವಿಜೃಂಭಣೆಯಿಂದ ಇಡೀ ನಮ್ಮ ತಾಲೂಕು ಅಧಿಕಾರಿಗಳು ಸೇರ್ಕೊಂಡು ನಾವೆಲ್ಲ ಈ ಕೆಲಸವನ್ನು ಮಾಡ್ತಾ ಇದ್ದೀವಿ. ಬಹುಶಃ ಈ ಸಂದರ್ಭ ಒಂದು ನಾಲ್ಕು ಬರ್ತದೆ. ಇವತ್ತು ಎರಡನೇ ಪ್ರಧಾನಮಂತ್ರಿ ಆಗಿರ್ತಕ್ಕಂಥ ನಮ್ಮ ಇರ್ತಕ್ಕಂಥ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಇಂದಿನ ರಾಜಕಾರಣ ವ್ಯಕ್ತಿಗಳಿಗೂ ಅಂದಿನ ರಾಜಕಾರಣ ವ್ಯಕ್ತಿಗಳು ಒಂದು ಎಕ್ಸಾಂಪಲ್ ವ್ಯಕ್ತಿ ಆಗಿದ್ರು. ಬಹುಶಃ ಅವರೇ ಪ್ರಧಾನಮಂತ್ರಿ, ಎರಡನೇ ಪ್ರಧಾನಮಂತ್ರಿ ಆಗಿದ್ದಾಗ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಅವರ ಸರಳತೆನ ಇವತ್ತು ಯಾಕೆ ಈ ರಾಜಕಾರಣಿಗಳು ತಗೊಳ್ತಾರೆ ಅಂತ ಹೇಳಕ್ ಆಗ್ತಾ ಇಲ್ಲ. ಅವರ ಸರಳತೆ, ಅವರ ಒಂದು ಏನು ಅವರ ನೈತಿಕತೆ, ಅವರ ಒಂದು ನಿಜ ಜೀವನವನ್ನ ನಾನು ಕೂಡ ಓದಿದ್ದೀನಿ ಸ್ನೇಹಿತರೆ. ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಕೂಡ ಸ್ವತಂತ್ರ ಹೋರಾಟದಲ್ಲಿ ಭಾಗಿರ್ತಕ್ಕಂಥ ಮಹನೀಯರು ಅಂತ ಹೇಳ್ಬೋದು. ಆ ಒಂದು ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಅವರೇ ಬೆಳಗ್ಗೆ ಎದ್ದು ಅವರೇ ವಾಹನವನ್ನ ತಗೊಂಡು ಅವರೇ ಡ್ರೈವಿಂಗ್ ಮಾಡ್ಕೊಂಡು ಅವರೇ ನಾವು ಕ್ಯಾಬಿನೆಟ್ ಹೋಗ್ತಿದ್ರು.
ಸೊ ಆ ಸಂದರ್ಭದಲ್ಲಿ ಅವ್ರ ಮನೆಗೆ ಬೇಗ ಒಂದು ದಿವಸ ಬೇಗ ಬಂದಾಗ ಅವ್ರ ನೆಂಟರು, ಅವರ ಸಂಬಂಧಿಕರು ಒಂದು ಇನ್ವಿಟೇಷನ್ ಕಾರ್ಡ್, ಒಂದು ಲಗ್ನ ಪತ್ರೆ ತಗೊಂಡ್ರಂತೆ. ತಗೊಂಡ್ಬಂದು ಕೊಟ್ಬಿಟ್ಟು ಒಂದ್ ಮಾತು ಕೇಳಿದ್ರಂತೆ, ನೀವು ಪ್ರಧಾನಮಂತ್ರಿ ಆಗಿದ್ದೀರಿ, ನನ್ನ ಮಗನ ಸ್ವಲ್ಪ ಮದುವೆಗೆ ಹೆಲ್ಪ್ ಮಾಡಿ ಅಂತ ಕೇಳಿದ್ರು. ಆಗ ಅವ್ರು ಮಾತಾದ್ರೆ, ನನಗೆ ಆರ್ಥಿಕತೆ ನನ್ನ ಹತ್ರ ಇಲ್ಲ, ನಾನು ದುಡ್ಡಿಲ್ಲ, ನನಗೆ ಸಂಬಳ ಎಷ್ಟು ಬರುತ್ತೆ ಅಷ್ಟು ಮಾತ್ರ ನಾನು ಜೀವನ ನಡೆಸ್ತಾ ಇದ್ದೆ ಅಂದಾಗ, ಆ ಒಂದು ನಮ್ಮ ಲಾಲ್ ಬಹದ್ದೂರ್ ಶಾಸ್ತ್ರಿ ಮಿಸಸ್ ಸೈಡಿಗೆ ಕರೆದಂತೆ, ರೀ ಬನ್ನಿ ಬನ್ನಿ ಅಂತ ಸೈಡಿಗೆ ಕರೆದಂತೆ. ಅವ್ರ ಹತ್ರ ಉಳಿಸ್ಕೊಳ್ತಕ್ಕಂಥ ಅಮೌಂಟ್ ಎತ್ಕೊಟ್ರಂತೆ. ಏನಂತಂದ್ರೆ, ಈ ಅಮೌಂಟ್ ಅವ್ರು ಕೊಡಿ ಅಂತ. ಆ ತಕ್ಷಣ ಕೊಟ್ಟು ಅವರು ಸ್ವಲ್ಪ ಡಲ್ ಆದ್ರಂತೆ. ಆಮೇಲೆ ರಾಷ್ಟ್ರಪತಿ ಒಂದು ಲೆಟರ್ ಬರೆದ್ರಂತೆ. ಏನಂತಂದ್ರೆ, ನನಗೆ ಇನ್ನೂ ಮಿಗಿಲಾಗಿ, ನನ್ನ ಜೀವನಕ್ಕೆ ಇನ್ನೂ ಮಿಗಿಲಾಗಿ ಯಥೇಚ್ಛವಾಗಿ ನೀವು ನನಗೆ ಸಂಬಳ ಕೊಡ್ತಾ ಇದ್ರಿ, ದಯವಿಟ್ಟು ವಾಪಸ್ ತಗೊಳ್ಳಿ ಅಂತಂದ್ರು. ಯಾಕೆಂದ್ರೆ ಅಯ್ಯಮ್ಮ ಇವ್ರ ಸಂಬಳದಲ್ಲಿ ಎತ್ತಿಡ್ತಾ ಇದ್ರಂತೆ. ಅಂತ ರಾಜಕಾರಣಿ ವ್ಯಕ್ತಿಗಳನ್ನ, ಇವತ್ತಿರ್ತಕ್ಕಂಥ ರಾಜಕಾರಣಿ ವ್ಯಕ್ತಿಗಳನ್ನ ನಾವು ಹೋಲಿಸಿದಾಗ, ಇವತ್ತು ಒಬ್ಬರು ಗ್ರಾಮ ಪಂಚಾಯತ್ ಅಧ್ಯಕ್ಷ ಆಗಿರ್ಲಿ, ಅವ್ರನ್ನ ನೋಡಕ್ಕಾಗಲ್ಲ. ಇವತ್ತು MLA ಆಗಿರ್ಲಿ, ನೋಡಕ್ಕಾಗಲ್ಲ. ಯಾಕಂದ್ರೆ ಅಲ್ಲ, ನನ್ನ ಬಿಟ್ಟು ನೀವು ನನ್ನ ಸೇರ್ಕೊಳ್ಳೋಕೆ ಹೋಗ್ಬೇಡಿ, ನನ್ನ ಬಿಟ್ಟು ಅಲ್ಲ, ಅಲ್ಲ, ಒಂದು ವಿಷಯ ಹೇಳ್ತೀನಿ. ಇವತ್ತು ಅಂತ ವ್ಯಕ್ತಿ ರಾಜಕಾರಣಿಗಳನ್ನ ಬರಬೇಕು ಅಂತಂದ್ರೆ ಬಹುಶಃ ನಮ್ಮ ಸರಳತೆ, ನಾವು ಏನ್ ಪ್ರೀತಿ ಮಾಡ್ತೀವಿ ಅದನ್ನ ಮೆಚ್ಚಬೇಕಾಗುತ್ತೆ. ಇವತ್ತು ಅಧಿಕಾರಿಗಳ ಬಗ್ಗೆ ಹೇಳ್ಬೇಕಂದ್ರೆ.